ಮಾಲಿಂಗಪುರದ ಅಂದ್ರೆ ಬಾಗಲಕೋಟೆ ಮಾಲಿಂಗಪುರ ಪುರಸಭೆಯ ಸಮುದಾಯ ಅಧಿಕಾರಿ ಚಿದಾನಂದ್ ಮಠಪತಿಯವರು ಪುರಸಭೆಯ ಸಿಬ್ಬಂದಿಯನ್ನ ತಮ್ಮ ವೈಯಕ್ತಿಕ ಮನೆ ಕೆಲಸಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ನಮ್ಮ ಪತ್ರಕರ್ತರು ಸ್ಥಳೀಯವಾಗಿ ತನಿಖೆ ನಡೆಸ್ತಾ ಇದ್ದು, ಸಿಬ್ಬಂದಿಯನ್ನ ಅವರ ಸ್ವಂತ ಮನೆಯ ಉದ್ಯಾನ ಕೆಲಸಗಳಿಗೆ ಬಳಸಿಕೊಳ್ಳುತ್ತಿರುವುದನ್ನು ಸಹ ದೃಶ್ಯೀಕರಿಸಲಾಗಿದೆ. ಈ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಹ ನಾವು ಕ್ಯಾಪ್ಚರ್ ಮಾಡಿದ್ದೀವಿ. ಈ ಕ್ರಮವು ಅಧಿಕಾರ ದುರುಪಯೋಗ ಮತ್ತೆ ಸಿಬ್ಬಂದಿ ಮೇಲೆ ದಬ್ಬಾಳಿಕೆಯಾಗಿದೆ ಎಂದು ಸಹ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಚಿದಾನಂದ ಮಠಪತಿ ಅವರು ಗಾರ್ಡನ್ ಕೆಲಸಗಳಿಗೆ ನೇಮಕಗೊಂಡಿರುವ ಮಹಿಳಾ ಕೂಲಿ ಕಾರ್ಮಿಕರನ್ನ ತಮ್ಮ ಮನೆಯ ಕೆಲಸಗಳಲ್ಲಿ ಯಥೇಚ್ಛವಾಗಿ ದುಡಿಸಿಕೊಳ್ಳುತ್ತಿದ್ದಾರೆ ಎಂದು ವರದಿ ಆಗ್ತಾ ಇದೆ. ನಮ್ಮ ಚಲನಚಿತ್ರ ದೃಶ್ಯಾವಳಿಗಳಲ್ಲಿ ಈ ಅಕ್ರಮವು ಅಂದ್ರೆ ನಮ್ಮ ದೃಶ್ಯಾವಳಿಗಳ ಪ್ರಕಾರ ಈ ಅಕ್ರಮವು ಸ್ಪಷ್ಟವಾಗಿ ದಾಖಲಾಗಿದೆ. ಅಧಿಕಾರಿಗಳ ಕ್ರಮವನ್ನ ಗಮನಿಸಿದ ಕೂಲಿ ಕಾರ್ಮಿಕರು ಆತಂಕಗೊಂಡು ತಮ್ಮ ಕೆಲಸವನ್ನ ನಿಲ್ಲಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ ಎಂದು ಸಹ ತಿಳಿದು ಬಂದಿದೆ. ಇನ್ನ ಈ ಘಟನೆಯು ನಡೆದಿರುವುದು ಅಂತದ್ದು ರಬಕವಿ ಬನಹಟ್ಟಿ ತಾಲೂಕಿನ ಮಾಲಿಂಗಪುರ ಪುರಸಭೆಯಲ್ಲಿ. ಪುರಸಭೆಯ ಸಿಬ್ಬಂದಿ ಮತ್ತೆ ವೈಯಕ್ತಿಕ ಕೆಲಸಗಳಿಗೆ ಬಳಸಿಕೊಳ್ಳುವುದು ಅಕ್ರಮ ಮತ್ತು ಕಾನೂನು ಬಾಹಿರವಾಗಿದೆ. ಈ ಕ್ರಮವು ಸರ್ಕಾರಿ ಸಂಪನ್ಮೂಲಗಳನ್ನ ದುರುಪಯೋಗಪಡಿಸಿಕೊಳ್ಳುವುದು ಜೊತೆಗೆ ಸಿಬ್ಬಂದಿ ಮೇಲೆ ಅನ್ಯಾಯವಾಗಿದೆ. ಸ್ಥಳೀಯರು ಮತ್ತೆ ಸಂಬಂಧಿತ ಸಂಘಟನೆಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸ್ತಾ ಇದ್ದಾರೆ. ಪುರಸಭೆಯ ಸಿಬ್ಬಂದಿ ಈ ರೀತಿ ದುರುಪಯೋಗ ಪಡಿಸಿಕೊಳ್ಳಲು ಅಧಿಕಾರಿಗಳಿಗೆ ಅಧಿಕಾರವನ್ನ ನೀಡಿದವರು ಯಾರು ಎಂಬುದನ್ನು ಸಹ ಕೂಡ ತನಿಖೆಯಾಗಬೇಕು. ಪುರಸಭೆ ಆಡಳಿತ ಬಗ್ಗೆ ಅಂದ್ರೆ ಈ ಬಗ್ಗೆನೇ ಈಗ ತಕ್ಷಣ ಕ್ರಮ ಕೈಗೊಳ್ಳುವುದು ಮತ್ತೆ ಜೊತೆಗೆ ಈ ಸಂಬಂಧ ಮೇಲಧಿಕಾರಿಗಳು ಚಿದಾನಂದ ಮಠಪತಿ ಅವರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸುವಂತೆ ಸಾರ್ವಜನಿಕರು ಸಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಎರಡ್ ಸಲ ಬಂದಿರತ್ ಕೇಳತ್ತಾರ ಹಂಗಾರ ಅವ್ರನ್ನ.
ಒಂದ್ ನಿಮಿಷ ಕೇಳ್ರಿ. ಈಗ ಇವ್ರನ್ನ ಆಯ್ಕೆ ಮಾಡ್ಕೊಂಡಿವಿ.
ಹಾ ರೀ,
ಈ ಕೆಲಸ ಸಣ್ಣಗೆ ಚಾಲು ಮಾಡೋದು.
ಅದ ರೀ ಸರ, ಈಗ ಅವ್ರ ನಾಲ್ಕು ವರ್ಷ ಆತ್ ಇಲ್ಲಿ ಯಾರು ಬಂದಿಲ್ಲ ಅಂತ ಅನ್ನತ್ತಾರ ಅವ್ರ.
ಮೊದಲಿದ್ದವ್ರು ಏನು ಮಾಡ್ತಾರೆ? ಇಲ್ಲಿ ಇಲ್ಲಿ ಒಳಗಿಂದ ಯಾರು ಮಾಡಂಗೇ ಇಲ್ಲ ಸರ್.
ಹಾ, ಇಲ್ಲಿ ಒಳಗೆ ಇದು ಮುನ್ಸಿಪಾಲ್ಟಿಗೆ ಸಂಬಂಧ ಪಡ್ತತಿಲ್ರಿ ಜಾಗ ಇದೆ.
ಅದನ್ನ ಹೇಳತ್ತನಲ್ಲ, ಅದಕ್ಕೆ ಕರ್ಕೊಂಡ್ ಬಂದಿದ್ರ ಅವ್ರಿಗೆ.
ಹೇಳ್ರಿ, ರೋಡ್ ಇದು ರೋಡ್ ಮೇಲೆ ಕಸ ಇದ್ದಿದ್ರಿ ತಗ್ಸತ್ತರೇನ್ರಿ?
ನೀವೇನ್ ಇದು ಮಾಡ್ಕೊಂಡ್ ಕೂತ್ರ ಹೆಂಗೆ? ಅಲ್ಲ ನೋಡ್ರಿ, ನಾವು ಇದಕ್ಕೆ ತೆಗ್ಸಾತೀವ, ಮನ್ಯಾಗ ಕೆಲಸ ಮಾಡತ್ತೀವಿ.
ಅದ ರೀ ಸರ, ರೋಡ್ ಮ್ಯಾಗಿಂದ ಹೌದಲ್ರಿ?
ಹಾ, ಮನ್ಯಾಗ ತೆಗ್ಸಾತೀವ ನಾವು.
ರೋಡ್ ಮ್ಯಾಗಿಂದ ಅಂದ್ರ ಸಾರ್ವಜನಿಕ ಕೆಲಸ ಮಾಡ್ಸತ್ತೀರಿ ನೀವು.
ಅಲ್ಲ, ರೋಡ್ ಮ್ಯಾಗಿಂದ ತೆಗ್ಸಾತೀವಿ. ಇಲ್ಲಿ ಯಾರು ಇಲ್ಲ, ಎಲ್ಲಾರು ಬಂದು ರೋಡ್ ಮ್ಯಾಗಿಂದ ತೆಗಿತಾರೆ. ಏನ್ ಇದು ಮಾಡಕತ್ತೈತಿ?
ಈ ರೋಡ್ ಅದನ್ನು ರೋಡ್ ಮ್ಯಾಗಿಂದ ತಗೋತಿ
ಏ ಬ್ಯಾಡ ಬಿಡ್ರಪ್ಪ, ಬ್ಯಾಡ ಬಿಡ್ರಿ, ಹೋರ್.
ಅದ್ ತೆಗಿಲ್ ಬಿಡ್ರಲ್ಲ, ಸಾರ್ವಜನಿಕ ಐತಿಲ್ರಿ, ಸಾರ್ವಜನಿಕ ಐತಿಲ್ರಿ.
ಏ ಬ್ಯಾಡ ಬಿಡು ಮಾರ, ಬ್ಯಾಡ ಬಿಡ್ರಿ.
ಮತ್ತ್ಯಾಕ
ಅಲ್ಲ, ಇದೇ ನಾವೇನ್ ಮನ್ಯಾಗ ತೆಗ್ಸಾತೀವ, ಮನಿ ಕೆಲಸ ಮಾಡ್ಸಾತೀವ?
ಅದ ರೀ ಮನಿ ಕೆಲಸ ನೀವು ಮಾಡ್ಸತ್ತಿಲ್ಲ, ಸಾರ್ವಜನಿಕ ಮಾಡ್ಸತ್ತೀರಿ. ನಾ ಎಲ್ಲ ಅಂತಾನೆ.
ಹೆಂಗ್ರಿ? ಏನು ಇರ್ಲಿ ಬಿಡು.
ಹಾ ಸರ್, ಏನ್ ಹೇಳ್ತೀರಿ ಹೇಳಿ ಸರ್.
ಬರ್ರಿ ಬರ್ರಿ. ಏನ್ ಉಪಯೋಗ ಇಲ್ಲ ಮಂದಿ ಅದಕ್ಕೆ. ಇನ್ನ ಅಡ್ಡಾಡ್ತಾವ ಹುಡುಗರು, ಹುಡುಗರನ್ನ ಅಡ್ಡಾಡ್ತಾವ. ಸ್ವಲ್ಪ ಏನಾರ ಸ್ವಚ್ಛ ಮಾಡೋಣ ನಾ ಕರ್ಕೊಂಡ್ ಬಂದೇನಿ.
ಅದರಿ ಗುರುಗಳ, ಅವ್ ಕಸ.
ಎಸ್, ಬಾಗಲಕೋಟೆ ರಬಕವಿ ಬನಹಟ್ಟಿ ಈ ಅಕ್ರಮ ಕೃತ್ಯದ ಬಗ್ಗೆ ಅಂದ್ರೆ ಒಬ್ಬ ಮೇಲಾಧಿಕಾರಿ ತಮ್ಮ ಕೂಲಿ ಕೆಲಸ ಅಂದ್ರೆ ಕೂಲಿ ಕೆಲಸಗಾರರನ್ನ ತಮ್ಮ ಕೆಲಸಗಳಿಗೆ ಬಳಸಿಕೊಳ್ತಾ ಇದ್ದಾರೆ ಎಂಬ ಆರೋಪ ಸಹ ಈಗ ಕೇಳಿಬಂದಿದೆ. ಈಗ ಅದರ ದೃಶ್ಯಾವಳಿಗಳನ್ನು ಸಹ ನಮ್ಮ ವರದಿಗಾರರು ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನು ಚಿದಾನಂದ ಮಠಪತಿ ಆ ವಿರುದ್ಧ ಈಗ ಗಾರ್ಡನ್ ಕೆಲಸಗಳಿಗೆ ಮಹಿಳಾ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಳ್ತಾ ಇರುವಂತದ್ದು, ಜೊತೆಗೆ ಅವೆಲ್ಲವೂ ಈಗ ದೃಶ್ಯಾವಳಿಯಲ್ಲಿ ಸಹ ನಿಮಗೆ ನೋಡ್ಬೋದು. ಈ ನಿಟ್ಟಲ್ಲಿ ಏನಿದು ಪ್ರಕರಣ, ಇದರ ಬಗ್ಗೆ ಮಾತನಾಡೋದಕ್ಕೆ ಈಡನ್ಸ್ ನ್ಯೂಸ್ ವರದಿಗಾರ ಮುಜಾಮಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಮುಜಾಮಿಲ್, ಈ ರೀತಿಯ ಈ ರೀತಿಯಾದಂತಹ ಪ್ರಕರಣ ಆಗಿದೆ.
ಚೇತನ್, ಇದು ಇದು
ಎಸ್, ಇದರ ಅಪ್ಡೇಟ್ ಏನು, ಯಾಕೆ ಅಧಿಕಾರಿ ಈ ರೀತಿಯಾಗಿ ಮಾಡ್ತಾ ಇದ್ರು ಅಂತ?
ಇದು ಗಮನಕ್ಕೆ ಈ ನಮ್ಗೆ ಬಂದಿದ್ದು ಎಷ್ಟು ಸಲ ಮಾಡ್ತಾನೆ ಅಂತ ಅದ ನೀವು ನೋಡ್ಬೋದು ಚೇತನ್.
ಹ್ಮ್ ಹ್ಮ್ ಈಗ
ಇದು ನಮ್ದ ಬಾಗಲ್ ಬಾಗಲಕೋಟೆ ಜಿಲ್ಲೆಯಲ್ಲಿ ರಬಕವಿ ಬನಹಟ್ಟಿ ತಾಲೂಕಿನ ಮಾಲಿಂಗ್ಪುರ್ ಪಟ್ಟಣದ ಪುರಸಭೆ ಸಮುದಾಯ ಚಿದಾನಂದ ಮಠಪತಿ ಅಂತ ಅವ್ರಿಗೆ ಗಾರ್ಡನ್ ಅಂತ ಅವ್ರಿಗೆ ನೇಮಕ ಮಾಡಲಾಗಿದೆ.
ಹ್ಮ್
ಅವ್ರಿಗೆ ಇವರು ನಮ್ ಸಿ ಎಂ ಸಿ ಕಮಿಷನರ್ ಅದಾರ, ಅವ್ರಿಗೆ ಗಮನಕ್ಕೆ ಇದ್ರೆ ನಮ್ ಗಮನಕ್ಕೆ ಇದ್ದಿದ್ದಿಲ್ಲ ಸರ್, ಈಗ ಮಾಡಿದ್ರೆ ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ ನಾವು ಅಂತ ಅಂದಿದ್ದಾರೆ.
ಅದೇ ಅದೇ ಈಗ ಗಾರ್ಡನ್ ಕೆಲಸಗಳಂದ್ರೆ ಗಾರ್ಡನ್ ಕೆಲಸಗಳನ್ನ ಮಾತ್ರ ಮಾಡಬೇಕು, ಮನೆ ಕೆಲಸಗಳನ್ನ ಯಾಕೆ ಮಾಡಿಸ್ಬೇಕು ಈ ವ್ಯಕ್ತಿ?
ಯಾಕೆ ವಿಡಿಯೋ ಮಾಡಾಕ್ತಾ ಇದ್ದಾರ, ಯಾಕೆ ಕಾರಣ, ಎದ್ರ ಸಂಬಂಧ ವಿಡಿಯೋ ಮಾಡ್ತಾ ಇದ್ದಾರ, ಅದೇ ನಮ್ಗೆ ಕೇಳ್ತಾ ಇದ್ದೆ, ಕ್ವಶನ್ ಮಾಡ್ತಾ ಇದ್ದ,
ಹ್ಮ್
ಎದ್ರ ಸಂಬಂಧ ವಿಡಿಯೋ ಮಾಡ್ಕೊತಾ ಇದ್ರೆ, ಇದ್ ಯಾಕೆ ಕೆಲಸ ನೀವು ಮಾಡ್ಬೋದ, ಏ ಒಂದ್ ಸ್ವಲ್ಪ ಕಸ ಬೆಳೆದಿದ್ದೇವೋ ಅದಕ್ಕೆ ತಗ ತೆಗಿಯಕ್ ಕರ್ಕೊಂಡ್ ಬಂದಿದ್ದೆ ಅಂತ ತಂದ.
ನಮ್ಮ ಅಲ್ಲ ಅಲ್ಲ ಚಿದಾನಂದ ಮಠಪತಿಗೆ ಹೇಳ್ಬೇಕಾಗಿತ್ತು, ನಿಮ್ ಕೆಲಸ ಏನಪ್ಪಾ ಅದನ್ನ ಮಾಡ್ಕೊಳ್ಳಿ, ನಮ್ ಕೆಲಸ ನಾವು ಮಾಡ್ತಾ ಇದ್ದೀವಿ, ನೀವೇನು ಹೇಳಕ್ ಬರೋದು ಬೇಡ ಅಂತ.
ನಾವ್ ಅದ್ನೇ ಹೇಳಿದ್ದೆ ಸರ್, ನಮ್ದು ಕೆಲ್ಸ ಏನಿದೆ ನಾವ್ ಮಾಡ್ತಾ ಇದ್ದೇವು, ನಿಮ್ ಕೆಲ್ಸ ಏನಿದೆ ನೀವ್ ಮಾಡಿ,
ಹ್ಮ್ ಹ್ಮ್ ಹ್ಮ್
ಅದ್ನೇ ಹೇಳಿದ್ದೆ ಸರ್ ನಾವ್ ಅವನ್ಗೆ.
ಈಗ ಸಿಬ್ಬಂದಿಗಳನ್ನ ಮುಖ್ಯವಾಗಿ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೊಂತ ಇರೋದು ಚಿದಾನಂದ ಮಠಪತಿ, ಅದರಲ್ಲೆಲ್ಲ ದೃಶ್ಯಾವಳಿಗಳು ಕಾಣಿಸ್ತಾ ಇದೆ.
ಹಾ,
ಜೊತೆಗೆ ಮೇಲಧಿಕಾರಿ ಹ್ಮ್ ಮಾಲಿಂಗಪುರದ ಪುರಸಭೆಯ ಸಮುದಾಯ ಅಧಿಕಾರಿಯಾಗಿರಂತ ಮಠಪತಿಗೆ ನೀವು ಹೇಳ್ಬೇಕಾಗಿತ್ತು, ನಮ್ಮ ನಮಗೆ ಹಕ್ಕಿದೆ, ನಾವು ಮಾಧ್ಯಮದವರು ಅದನ್ನ ಸ್ವ ಸ್ಪಷ್ಟೀಕರಣ ಜೊತೆಗೆ ದೃಶ್ಯಾವಳಿ ಎರಡನ್ನೂ ಸಹ ಮಾಡಬೇಕು.
ಅದ ದೃಶ್ಯಾವಳಿದಲ್ಲಿ ಇದೆ ಇಲ್ಲ ಸರ್. ನಾ
ಕ್ಯಾಮ್ರಾಗಳಿಗೆ ಈಗ ಅದೆಲ್ಲ ನೀವು ಸೆರೆಯಾಗಿರುವಂಥದ್ದೆಲ್ಲ ಇದೆ ನಮ್ಮ ಹತ್ರ, ಯಾಕೆ ಈ ರೀತಿಯಾದಂತಹ ಕ್ವಶನ್ಗಳನ್ನು ಕೇಳ್ತಾ ಇದ್ದೀರಿ, ನಿಮ್ ಕೆಲಸ ನೀವು ಮಾಡಿ ಅಂತ ಹೇಳ್ಬೇಕಾಯ್ತು ಅವ್ರಿಗೆ.
ಹ್ಮ್ ಸರ್ ಸರ್ ಅವನಿಗೆ ನಾನೇ ಹೇಳಿದ್ದೀನಿ, ಯಾಕೆ ಮಾಡ್ತಾ ಇದಾರೆ ಕೇಳಿದ್ರೆ, ಸರ್ ನಿಮ್ ಕೆಲ್ಸ ನೀವು ಮಾಡಿ, ನಮ್ ಕೆಲ್ಸ ನಾವ್ ಮಾಡ್ತೀವಿ, ನಾವ್ ಪತ್ರಕರ್ತರಿದ್ದೀವಿ, ನಮ್ ಕೆಲ್ಸಾನೇ ಅದನ್ನೇ, ನಿಮ್ ಕೆಲ್ಸ ಏನಿದೆ ನೋಡಿ ನೀವು ಚೆನ್ನಾಗಿ ಮಾಡಿ, ನಾವು ನಮ್ ಕೆಲ್ಸ ನಾವ್ ಚೆನ್ನಾಗಿ ಮಾಡ್ತೀವಿ ಅಂತ ತಂದಿದ್ದೀನಿ ಸರ್ ನಾನು.
ಹ್ಮ್ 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 ಈಗ ಮೇಲಧಿಕಾರಿಗಳಿಗೆ ದೂರು ಏನಾದ್ರು ಕೊಟ್ಟಿದ್ದೀರಾ?
ಹಾ, ಸಂಪರ್ಕಿಸಿದ್ದೀನಿ ಸರ್, ಅವರು ಹೇಳಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೋತೀನಿ ಅಂತಂದಿದ್ದಾರೆ ಸರ್.
ಎಸ್ ಎಸ್ ಧನ್ಯವಾದಗಳು ಮುಜಾಮಿಲ್ ಮಾತನಾಡಿ. ಎಸ್, ಅದೇ ನಮ್ಮ ವರದಿಗಾರರು ವಿಡಿಯೋನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿ ಯಾಕೆ ವಿಡಿಯೋವನ್ನ ಮಾಡ್ತಾ ಇದ್ದೀರಿ, ಏನ್ ನಿಮ್ಗೆ ರೈಟ್ಸ್ ಇದೆ ಅಂತ ಕೇಳಿದ್ದಾರಂತೆ. ಹೌದು, ಗಾರ್ಡನ್ ಸಿಬ್ಬಂದಿಗಳನ್ನ ನಿಮ್ಮ ಮನೆ ಕೆಲಸಕ್ಕೆ ಹಾಕೊಂಡ್ರೆ ಕೇಳಲೇಬೇಕಾಗುತ್ತೆ, ಅದ್ರಲ್ಲಿ ತಪ್ಪೇನಿದೆ? ಅವ್ರಿಗೆ ಏನ್ ಕೆಲಸ ಹಚ್ಚಿದ್ದಾರೆ ಪುರಸಭೆಯಿಂದ, ಆ ಕೆಲಸವನ್ನ ಮಾತ್ರ ಮಾಡಬೇಕು. ಆದ್ರೆ ಅವ್ರನ್ನ ತಗೊಂಡೋಗಿ ನಿಮ್ಮ ಮನೆ ಕೆಲಸಗಳಿಗೆ ವೈಯಕ್ತಿಕವಾಗಿ ಬಳಸ್ಕೊಂಡ್ರೆ ಇದು ಯಾವ ಮಟ್ಟಕ್ಕೆ ಸರಿ ಅಂತ ಅದನ್ನ ಪ್ರಶ್ನೆ ಮಾಡಿ ಚಿತ್ರೀಕರಣ ಮಾಡ್ಕೊಳ್ಳೋದು ಅದ್ರಲ್ಲಿ ತಪ್ಪೇನಿದೆ? ಅದನ್ನ ಬಿಟ್ಟು ಇವರು ಧಮಕಿಗಳನ್ನ ಹಾಕೋದು, ಬೆದ ಬೆದರಿಕೆ ಹಾಕೋದು, ಇವೆಲ್ಲ ಇವೆಲ್ಲ ಕೇಳಕ್ ಚಂದ ಅಷ್ಟೇ. ಬಟ್ ದೃಶ್ಯಾವಳಿಗಳಲ್ಲಿ ನೀವು ಅದನ್ನ ಮಾಡ್ಬೇಕಾದ್ರೆ, ಈಗ ಚಿತ್ರೀಕರಣ ಮಾಡ್ಬೇಕಾದ್ರೆ ಮಾಡ್ಬಿಟ್ರೆ ನಿಮ್ಮ ಮೇಲಧಿಕಾರಿಗಳು ನಿಮ್ಗೊಂದು ಆ ಕ್ರಮವನ್ನ ಸಹ ತೆಗೆದುಕೊಳ್ತಾರೆ, ಅದ್ರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ. ರಬಕವಿ ಬನಹಟ್ಟಿ ತಾಲೂಕಿನ ಮಾಲಿಂಗಪುರ ಪುರಸಭೆಯ ಸಮುದಾಯಾಧಿಕಾರಿ ಮಠಪತಿ ಪುರಸಭೆ ಮಹಿಳಾ ಕಾರ್ಮಿಕರನ್ನ ತಮ್ಮ ಮನೆ ಕೆಲಸಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು ನಮ್ಮ ಕ್ಯಾಮ್ರಾಗಳಿಗೆ ಸಿಕ್ಕಿದೆ. ಅದನ್ನೇ ನಾವು ಕೇಳ್ತಾ ಇರುವಂಥದ್ದು. ಅದನ್ನ ಬಿಟ್ಟು ನೀವು ಬೇರೆ ಬೇರೆದೆಲ್ಲ ಮಾತಾಡಿದ್ರೆ ಹೆಂಗೆ? ಆ ಈ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು. ಆಗ ಇನ್ನೊಂದಿಷ್ಟು ಅಧಿಕಾರಿಗಳಿಗೆ ಭಯ ಹುಟ್ಟುತ್ತೆ.
ಈ ಕೆಲಸ ಸಣ್ಣಗೆ ಚಾಲು ಮಾಡೋದು.
ಅದರಿ ಸರ, ಈಗ ಅವ್ರ ನಾಲ್ಕು ವರ್ಷ ಆತ್ ಇಲ್ಲಿ ಯಾರು ಬಂದಿಲ್ಲ ಅಂತ ಅನ್ನತ್ತಾರ ಅವ್ರ.
ಮೊದಲಿದ್ದವ್ರು ಏನ್ ಮಾಡ್ತಾರೆ?
ಇಲ್ಲಿ ಇಲ್ಲಿ ಒಳಗಿಂದ ಯಾರು ಮಾಡಂಗೇ ಇಲ್ಲ.
ಹಾ, ಇಲ್ಲಿ ಒಳಗೆ ಇದು ಮುನ್ಸಿಪಾಲ್ಟಿಗೆ ಸಂಬಂಧ ಪಡ್ತತಿಲ್ರಿ ಜಾಗ ಇದೆ. ಹೇಳ್ರಿ, ರೋಡ್ ಇದು ರೋಡ್ ಮೇಲೆ ಕಸ ಇದ್ದಿದ್ರಿ ತಗ್ಸತ್ತಾರೇನ್ರಿ?
ನೀವೇನ್ ಇದು ಮಾಡ್ಕೊತ ಕೂತ್ರ ಹೆಂಗೆ? ಅಲ್ಲ ನೋಡ್ರಿ, ನಾವು ಇದಕ್ಕೂ ತೆಗ್ಸಾತೀವ, ಮನ್ಯಾಗ ಕೆಲಸ ಮಾಡತ್ತೀವಿ.
ಅದ ರೀ ಸರ, ರೋಡ್ ಮ್ಯಾಗಿಂದ ಹೌದಲ್ರಿ?
ಹಾ, ಮನ್ಯಾಗ ತೆಗ್ಸಾತೀವ ನಾವು.
ರೋಡ್ ಮ್ಯಾಗಿಂದ ಅಂದ್ರೆ ಸಾರ್ವಜನಿಕ ಕೆಲಸ ಮಾಡ್ಸತ್ತೀರಿ ನೀವು.
ಅಲ್ಲ, ರೋಡ್ ಮ್ಯಾಗಿಂದ ತೆಗ್ಸಾತೀವಿ. ಇಲ್ಲಿ ಯಾರು ಇಲ್ಲ, ಎಲ್ಲಾರು ಬಂದು ರೋಡ್ ಮ್ಯಾಗಿಂದ ತೆಗಿತಾರೆ. ಏನ್ ಇದು ಮಾಡಕತ್ತೈತಿ?
ಈ ರೋಡ್ ಅದನ್ನು ರೋಡ್ ಮ್ಯಾಗಿಂದ ತಗೋತೀವಿ.
ಏ ಬ್ಯಾಡ ಬಿಡ್ರಪ್ಪ, ಬ್ಯಾಡ ಬಿಡ್ರಿ, ಹೋರ್.
ಅದು ತೆಗಿಲ್ ಬಿಡ್ರಲ್ಲ, ಸಾರ್ವಜನಿಕ ಐತಿಲ್ರಿ, ಸಾರ್ವಜನಿಕ ಐತಿಲ್ರಿ ಮತ್ತ್ಯಾಕ?
ಏ ಬ್ಯಾಡ ಬಿಡು ಮಾರ, ಬ್ಯಾಡ ಬಿಡ್ರಿ. ಅಲ್ಲ, ಇದೇ ನಾವೇನು ಮನ್ಯಾಗ ತೆಗ್ಸಾತೀವ, ಮನಿ ಕೆಲಸ ಮಾಡ್ಸಾತೀವ?
ಅದ ರೀ, ಮನಿ ಕೆಲಸ ನೀವು ಮಾಡ್ಸತ್ತಿಲ್ಲ, ಸಾರ್ವಜನಿಕ ಮಾಡ್ಸತ್ತೀರಿ. ನಾ ಎಲ್ಲ ಅಂತಾನೆ.
ಹೆಂಗ್ರಿ ಏನು?
ಹಾ
ಇರ್ಲಿ ಬಿಡು.
ಸರ್, ಏನ್ ಹೇಳ್ತೀರಿ ಹೇಳಿ ಸರ್.
ಬರ್ರಿ ಬರ್ರಿ. ಏ ಉಪಯೋಗ ಇಲ್ಲ ಮಂದಿ ಅದಕ್ಕೆ ಇದು ಮಾಡಾಕ್ತಾರ.
ದಿನ ಅಡ್ಡಾಡ್ತಾವ ಹುಡುಗರು, ಹುಡುಗರೆಲ್ಲ ಅಡ್ಡಾಡ್ತಾವ. ಸ್ವಲ್ಪ ಏನಾರ ಸ್ವಚ್ಛ ಮಾಡೋಣ ನಾ ಕರ್ಕೊಂಡ್ ಬಂದೇನಿ.
ಅದರಿ ಗುರುಗಳ, ಅವ್ ಕಸ ತೆಗಿಯೋರ್ಗು ಹೇಳ್ರಿ ಒಂದಿಟ, ಇದು ಮುನ್ಸಿಪಾಲ್ಟಿ ಜಾಗನ ಐತಿ, ಯಾವಾಗ್ಲೂ ಸ್ವಚ್ಛ ಮಾಡತ್ ಹೇಳ್ರಲ್ಲ.
ಹೌದು, ಇದು ಮುನ್ಸಿಪಾಲ್ಟಿ ಜಾಗನೇ ಅಲ್ರಿ. ಹಾ, ಸಮಾಧಾನ ಬೇಕಂತಾರ.
ಯಾವಾಗ ಮಾಡ್ಯಾರವ? ಯಾರ್ ಬಂದಿರಿ ಹೇಳ್ರಿ ನೋಡುನು. ನಾವು ಇಪ್ಪತ್ ಮೂವತ್ ವರ್ಷ ಆತ್ ಇಲ್ಲಿ ಬಂದ.
ಎಷ್ಟ್ ಸಲ ಮಾಡ್ಯಾರ ಸರ್ ಇಲ್ಲಿ? ಎಷ್ಟ್ ಸಲ ಮಾಡ್ಯಾರ ಇಲ್ಲಿ? ಎಷ್ಟ್ ಸಲ ಮಾಡ್ಯಾರ ಸರ್?
ಹಾ, ಇಲ್ಲಿ ಬರ್ತೀರಿ, ಈ ರೋಡ್ನ್ಯಾಗಿಂದ ತೆಗಿತೀರಿ, ಆಚೆ ಕಡೆ ರೋಡ್ನ್ಯಾಗ ತೆಗಿತೀರಿ, ಹೋಗ್ಬಿಡ್ತೀರಿ. ಡಾಂಬರ್ ರೋಡ್ ಅಟ್ಟ ಕಾಣ್ತಾವ ನಿಮ್ಗ?
ಅವ್ರಿಗೆ ಸಂಬಂಧ ಇಲ್ಲ ಅಲ್ರಿ ಇದು ಗಾಡಿ ಎಲ್ಲ ಏನು ಸಂಬಂಧ ಇಲ್ಲ ಅವ್ರಿಗೆ.
ಹಾ, ಇದೇನು ಇದು ಏನು ಮುನ್ಸಿಪಾಲ್ಟಿ ಜಾಗ ಅಲ್ಲ ಇದು.
ತೆಗಿ ದಮ್ ದಮ್ ತೆಗಿರಿ.
ತಗ್ಸಾರ್ ತಗ್ಸಾರ್ ಯಾರು ಸರ್?
ಭಯಂಕರ ಹಾವು ಅಡ್ಯಾಡಕತ್ತಾನ. ನಾವು ಬ್ಯಾಸತ್ತ
ತಗ್ಸಾರ್ ಯಾರ್ರಿ ಸರ್? ತಗ್ಸಾರ್ ಯಾರು?
ನಾವೇ ನಾಲ್ಕೈದು ಸರಿ ನೋಡಿವ್ರಿ, ನಾಲ್ಕೈದು ಸರಿ,
ಕಳಿಸ್ತೀರಿಲ್ಪ ಮೆಂಬರ್ ಕಳಿಸಿ ಮೆಂಬರ್
ಆ ಮತ್ತ್ ತಗಸ್ಬೇಕಾಗಿತ್ರಿ.
ನಾಲ್ಕೈದು ಸರಿ ನೋಡಿವಿ ನಾವು.
ಹೇಳಿ ಮೆಂಬರ್ ಹೇಳಿ ಡೋಸರ್ ತರಿಸಿ ಸ್ವಚ್ಛ ಮಾಡ್ತೀವಿ ಎರಡು ಮೂರು ಸಲ.
ಇವ್ರು ಹೇಳತ್ತಾರ, ಇವ್ರ ಅದಾರ್ರಿ ಸಾಕ್ಷಿ. ಈಗ ಇಲ್ಲಿ ಎರಡ್ ಸಲ ಬಂದಿರತ್ ಕೇಳತ್ತಾರ ಹಂಗಾರ ಅವ್ರನ್ನ.
ನಮಸ್ಕಾರ. ಈಗ ಇವ್ರನ್ನ ಆಯ್ಕೆ ಮಾಡ್ಕೊಂಡಿವಿ.
ಹಾ ರೀ,
ಈ ಕೆಲಸ ಸಣ್ಣಗೆ ಚಾಲು ಮಾಡೋದು.
ಅಲ್ಲ
ಅದ ರೀ ಸರ, ಈಗ ಅವ್ರ ನಾಲ್ಕು ವರ್ಷ ಆತ್ ಇಲ್ಲಿ ಯಾರು ಬಂದಿಲ್ಲ ಅಂತ ಅನ್ನತ್ತಾರ ಅವ್ರ.
ಮೊದಲಿದ್ದವ್ರು ಏನ್ ಮಾಡ್ತಾರೆ?
ಇಲ್ಲಿ ಇಲ್ಲಿ ಒಳಗಿಂದ ಯಾರು ಮಾಡಂಗೇ ಇಲ್ಲ.
ಹಾ, ಇಲ್ಲಿ ಒಳಗೆ ಇದು ಮುನ್ಸಿಪಾಲ್ಟಿಗೆ ಸಂಬಂಧ ಪಡ್ತತಿಲ್ರಿ ಜಾಗ ಇದೆ. ಹೇಳ್ರಿ, ರೋಡ್ ಇದು ರೋಡ್ ಮೇಲೆ ಕಸ ಇದ್ದಿದ್ರಿ ತಗ್ಸತ್ತಾರೇನ್ರಿ?
ನೀವೇನ್ ಇದು ಮಾಡ್ಕೊತ ಕೂತ್ರ ಹೆಂಗೆ? ಅಲ್ಲ ನೋಡ್ರಿ, ನಾವು ಇದಕ್ಕೂ ತೆಗ್ಸಾತೀವ, ಮನ್ಯಾಗ ಕೆಲಸ ಮಾಡತ್ತೀವಿ.
ಅದ ರೀ ಸರ, ರೋಡ್ ಮ್ಯಾಗಿಂದ ಹೌದಲ್ರಿ?
ಹಾ, ಮನ್ಯಾಗ ತೆಗ್ಸಾತೀವ ನಾವು.
ರೋಡ್ ಮ್ಯಾಗಿಂದ ಅಂದ್ರೆ ಸಾರ್ವಜನಿಕ ಕೆಲಸ ಮಾಡ್ಸತ್ತೀರಿ ನೀವು.
ಅಲ್ಲ, ರೋಡ್ ಮ್ಯಾಗಿಂದ ತೆಗ್ಸಾತೀವಿ. ಇಲ್ಲಿ ಯಾರು ಇಲ್ಲ, ಎಲ್ಲಾರು ಬಂದು ರೋಡ್ ಮ್ಯಾಗಿಂದ ತೆಗಿತಾರೆ. ಏನ್ ಇದು ಮಾಡಕತ್ತೈತಿ?
ಈ ರೋಡ್.